ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಇಂದಿನ ವಾರ ಫ್ಯಾಮಿಲಿ ರೌಂಡ್ ಇದ್ದ ಕಾರಣ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳ ಮನೆಯವರು ಅತಿಥಿಗಳಾಗಿ ಬಂದಿದ್ರು. ಅತಿಥಿಗಳಾಗಿ ಬಂದ ಮನೆಯವರು ಸ್ಪರ್ಧಿಗಳೊಂದಿಗೆ ಒಳ್ಳೆಯ ಕಾಲಾವಕಾಶವನ್ನ ಕಳೆದಿದ್ದಾರೆ. ಹೀಗಿರುವಾಗ ಕಾವ್ಯ ಅವರ ತಂದೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಕಾವ್ಯ ಬೆಸ್ಟ್ ಫ್ರೆಂಡ್ ಆಗಿರೋ ಗಿಲ್ಲಿ ನಟ ಅವರಿಗೆ ಒಂದು ಬೆಳ್ಳಿಯ ಬ್ರಾಸ್ಲೆಟ್ ಅನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಆದರೆ ಈ ಒಂದು ಬ್ರಾಸ್ಲೆಟ್ ಅನ್ನ ಗಿಲ್ಲಿ ಅವರು ಧರಿಸಿಲ್ಲ. ಇದನ್ನ ಏನ್ ಮಾಡಿದ್ದಾರೆ ಗೊತ್ತಾ? ಇದನ್ನ ಕೇಳಿದಾಗ ಕಾವ್ಯ ಅವರಿಗೆ ಗಿಲ್ಲಿ ಅವರು ಯಾವ ರೀತಿ ಉತ್ತರ ನೀಡಿದ್ದಾರೆ, ಅಷ್ಟಕ್ಕೂ ಕಾವ್ಯ ತಂದೆ ಕೊಟ್ಟ ಬ್ರಾಸ್ಲೆಟ್ ಅನ್ನ ಗಿಲ್ಲಿ ಅವರು ಏನ್ ಮಾಡ್ಕೊಂಡಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಫ್ಯಾಮಿಲಿ ರೌಂಡ್ ಇದ್ದ ಕಾರಣ ಸ್ಪರ್ಧಿಗಳ ಮನೆಯವರು ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಬಂದಿದ್ರು. ಅತಿಥಿಗಳಾಗಿ ಬಂದು ಕೆಲವೊಂದಿಷ್ಟು ಸಮಯಗಳ ಕಾಲ ತಮ್ಮ ಮನೆಯವರೊಂದಿಗೆ ಟೈಮ್ ಪಾಸ್ ಅನ್ನ ಮಾಡಿದ್ರು. ಕೊನೆಯದಾಗಿ ಬಂದ ಕಾವ್ಯ ಅವರ ತಂದೆ ಗಿಲ್ಲಿಗೆ ಬೆಳ್ಳಿಯ ಬ್ರಾಸ್ಲೆಟ್ ಅನ್ನ ಧರಿಸ್ತಾರೆ. ಇದನ್ನ ಕೊಡುತ್ತಿದ್ದ ಹಾಗೆ ಗಿಲ್ಲಿಯವರಂತೂ ಫುಲ್ ಕುಣಿದು ಕುಪ್ಪಳಿಸಿದ್ದಾರೆ. ಗಿಲ್ಲಿಯವರು ಕಾವ್ಯ ಅವರ ಪೇರೆಂಟ್ಸ್ ಬಂದ್ರೆ ನನ್ನನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಎನ್ನುವ ಭಯ ಗಿಲ್ಲಿ ಅವರಿಗೆ ಇತ್ತಂತೆ. ಇದು ಕಾವ್ಯ ಅವರ ಮನೆಯವರು ಬರೋಕ್ಕಿಂತ ಮುಂಚೆಯೇ ಗಿಲ್ಲಿಯವರು ಸಿಕ್ಕಾಪಟ್ಟೆ ಟೆನ್ಸ್ ಆಗಿದ್ರು. ಮೊದಲೇ ಕಾವ್ಯಗೆ ಕಾಲೆಳಿತಾ ಇರ್ತೀನಿ, ಅದನ್ನ ಅವರ ಮನೆಯವರು ನೋಡ್ತಿರ್ತಾರೆ, ನನ್ನನ್ನ ಯಾವ ರೀತಿ ಟ್ರೀಟ್ ಮಾಡ್ಬೋದು ಎನ್ನುವ ಟೆನ್ಷನ್ ಇದೆ ಎಂದು ರಘು ಹಾಗೂ ರಕ್ಷಿತಾ ಬಳಿ ಹೇಳಿಕೊಂಡಿರ್ತಾರೆ. ಆದರೆ ಕಾವ್ಯ ಮನೆಯಿಂದ ಬಂದ ಕಾವ್ಯ ಅವರ ತಮ್ಮ, ತಾಯಿ ಹಾಗೂ ತಂದೆಯರು ಮೂರು ಜನರು ಕೂಡ ಗಿಲ್ಲಿ ಅವರನ್ನ ಆಡಿ ಹೊಗಳಿದ್ದಾರೆ. ಅಷ್ಟೇ ಅಲ್ಲ, ಕಾವ್ಯ ಅವರ ತಂದೆ ಖುಷಿಯಲ್ಲಿ ಗಿಲ್ಲಿಯವರಿಗೆ ಬೆಳ್ಳಿಯ ಒಂದು ಬ್ರಾಸ್ಲೆಟ್ ಅನ್ನ ಗಿಫ್ಟ್ ಆಗಿ ಗಿಲ್ಲಿಯವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇದಾದ ಬಳಿಕ ಗಿಲ್ಲಿಯವರು ಈ ಒಂದು ಬ್ರಾಸ್ಲೆಟ್ ಅನ್ನ ಧರಿಸಿರುವುದಿಲ್ಲ. ಇದರ ಕುರಿತಾಗಿ ಕಾವ್ಯ ಅವರು ಕೇಳಿದಾಗ, ಅಷ್ಟು ಪ್ರೀತಿಯಿಂದ ಕೊಟ್ಟ ಬ್ರಾಸ್ಲೆಟ್ ಅನ್ನ ನೀನು ಯಾಕೆ ಹಾಕಿಕೊಂಡಿಲ್ಲ, ಯಾಕೆ ನಿನಗೆ ಅದು ಇಷ್ಟ ಆಗಿಲ್ವಾ ಎಂದು ಕೇಳ್ತಾರೆ. ಇದಕ್ಕೆ ಗಿಲ್ಲಿಯವರು ತುಂಬಾನೇ ಇಷ್ಟ ಆಯ್ತು, ಅದಕ್ಕೆ ಸೇಫ್ ಆಗಿ ಇಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ಮೇಲೆ ಅದನ್ನ ಡೈಲಿ ಹಾಕೊಳ್ಬೇಕು ಅಲ್ವಾ, ನಿಜ ಹೇಳು, ನೀನ್ ಯಾಕೆ ಅದನ್ನ ಹಾಕ್ತಾ ಇಲ್ಲ ಎಂದು ಕೇಳ್ತಾರೆ. ಇದಕ್ಕೆ ಗಿಲ್ಲಿ ಅವರು, ಅದು ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್, ಆ ಒಂದು ಸ್ಪೆಷಲ್ ಗಿಫ್ಟ್ನ ಸ್ಪೆಷಲ್ ಡೇನೇ ಹಾಕ್ತೀನಿ, ಡೈಲಿ ಹಾಕಿದ್ರೆ ಮನೆಯಲ್ಲಿ ಕೆಲಸ ಮಾಡ್ತಾ ಅದು ಗಲೀಜಾಗುತ್ತೆ, ಅದ್ರ ಪಾಲಿಶ್ ಹೋಗುತ್ತೆ, ಅದು ನನಗೆ ತುಂಬಾನೇ ಸ್ಪೆಷಲ್ ಆಗಿರುವಂತಹ ಗಿಫ್ಟ್, ಅದನ್ನ ಸ್ಪೆಷಲ್ ಡೇ ಬಿಟ್ಟು ಬೇರೆ ಯಾವುದೇ ದಿನ ನಾನು ಹಾಕಿಕೊಳ್ಳೋದಿಲ್ಲ, ವೀಕೆಂಡಲ್ಲಿ ಮಾತ್ರ ನಾನು ಅದನ್ನು ಧರಿಸ್ತೀನಿ. ಅಷ್ಟೇ ಅಲ್ಲ, ಅದು ನನಗೆ ತುಂಬಾನೇ ಇಂಪಾರ್ಟೆಂಟ್, ಲೈಫಲ್ಲಿ ನಾನು ಅದನ್ನು ಕಳ್ಕೊಳ್ಳೋಕ್ಕೂ ಕೂಡ ಸಾಧ್ಯನೇ ಇಲ್ಲ, ಅದಕ್ಕೆ ನಾನು ಅದನ್ನು ತುಂಬಾನೇ ಸೇಫ್ ಆಗಿ ಇಟ್ಟಿದ್ದೀನಿ, ಅದು ಯಾರು ಟಚ್ ಮಾಡುವಂತಿಲ್ಲ ಎಂದು ಕಾವ್ಯ ಬಳಿ ಹೇಳಿದ್ದಾರೆ. ಇದನ್ನ ಕೇಳಿದ ಕಾವ್ಯ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ತನ್ನ ತಂದೆ ಕೊಟ್ಟ ಬ್ರಾಸ್ಲೆಟ್ ಅನ್ನ ಗಿಲ್ಲಿ ಅವರು ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ ಎನ್ನುವುದನ್ನ ತಿಳಿದು ಬಹಳನೇ ಖುಷಿ ಪಟ್ಟಿದ್ದಾರೆ. ಹೌದು, ಇದು ಬಿಗ್ ಬಾಸ್ ಲೈವ್ನಲ್ಲಿ ತೋರಿಸಿದ್ದಾರೆ. ಆದರೆ ಈ ಒಂದು ಕ್ಲಿಪ್ ಅನ್ನ ಬಿಗ್ ಬಾಸ್ ಟೆಲಿಕಾಸ್ಟ್ ಮಾಡಿಲ್ಲ. ಆದರೆ ಈ ಒಂದು ವಿಡಿಯೋ ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದನ್ನ ನೋಡಿದ ನೆಟ್ಟಿಗರು ಬಿಗ್ ಬಾಸ್ ಇಂದ ಆಚೆ ಬಂದ ಬಳಿಕ ಗಿಲ್ಲಿ ಹಾಗೂ ಕಾವ್ಯ ಅವರ ಫ್ಯಾಮಿಲಿ ಒಂದಾಗಬಹುದು, ಇವರಿಬ್ಬರು ಮದುವೆ ಮಾಡ್ಕೊಳ್ಬಹುದು ಎಂದೆಲ್ಲ ಕಮೆಂಟ್ಸ್ ಮಾಡುವುದರ ಮೂಲಕ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಗಿಲ್ಲಿ ಮಾವ ಅಳಿಯನಿಗೆ ಬೆಳ್ಳಿಯ ಬ್ರಾಸ್ಲೆಟ್ ಕೊಟ್ಟಾಗಿದೆ, ಇನ್ನೇನು ಮದುವೆ ಫಿಕ್ಸ್ ಆದಂಗೆ ಎಂದು ಗಿಲ್ಲಿ ಅಭಿಮಾನಿಗಳು ಹಾಗೂ ಕಾವ್ಯ ಅವರ ಅಭಿಮಾನಿಗಳು ಕಮೆಂಟ್ಸ್ ಮಾಡ್ತಿದ್ದಾರೆ. ನಿಮ್ಮ ಪ್ರಕಾರ ಇವರಿಬ್ರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಸ್ನೇಹಿತರಾಗಿರ್ತಾರಾ ಇಲ್ಲ ಮದುವೆ ಆಗಬಹುದಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.